ಮೊಹರಂ ಹಬ್ಬವನ್ನ ಸೌಹಾರ್ದತೆಯಿಂದ ಆಚರಿಸಿ ಡಿವೈಎಸ್ಪಿ ಬಿಎಸ್ ತಳವಾರ್. ಮೊಹರಂ ಹಬ್ಬವನ್ನ ತಾಲೂಕಿನ ಜನತೆ ಶಾಂತಿ ಸೌಹಾರ್ದತೆಯಿಂದ ಆಚರಿಸಿಕೊಳ್ಳಬೇಕೆಂಬ ಸದುದ್ದೇಶದಿಂದ ನಗರದ ಶಹರ ಪೊಲೀಸ್ ಠಾಣೆಯಲ್ಲಿ ಮಂಗಳವಾರ ಶಾಂತಿ ಸಭೆಯನ್ನ ಏರ್ಪಡಿಸಲಾಗಿತ್ತು. ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಡಿವೈಎಸ್ಪಿ ಬಿಎಸ್ ತಳವಾರ್, ಸಿಂಧನೂರು ಜನ ಶಾಂತಿ ಸೌಹಾರ್ದತೆಗೆ ವಿಶೇಷವಾದ ಒತ್ತನ್ನ ಕೊಡುತ್ತಿರುವುದು ಶ್ಲಾಘನೀಯ. ಪೊಲೀಸ್ ಇಲಾಖೆಯಿಂದ ಅತ್ಯುತ್ತಮವಾದ ಸಂಬಂಧವನ್ನ ಇಲ್ಲಿನ ಜನತೆ ಇಟ್ಟುಕೊಂಡಿದ್ದಾರೆ. ಮುಂಬರುವ ಮೊಹರಂ ಹಬ್ಬವನ್ನು ಅತ್ಯಂತ ಶಿಸ್ತುಬದ್ಧವಾಗಿ ಮತ್ತು ಶಾಂತಿ ಸೌಹಾರ್ದತೆಯಿಂದ ನಡೆಸುವಂತೆ ವಿನಂತಿಸಿದರು. ಜೊತೆಗೆ ಯಾವುದೇ ರೀತಿಯಲ್ಲಿ ಕಾನೂನು ಉಲ್ಲಂಘನೆ, ಗದ್ದಲ ಅಥವಾ ಇನ್ನಿತರ ಅಹಿತಕರ ಘಟನೆಗಳಿಗೆ ಮುಂದಾದರೆ ಕಾನೂನು ಕ್ರಮಕ್ಕೆ ಇಲಾಖೆ ಮುಂದಾಗಲಿದೆ ಎಂದರು. ವಿವಿಧ ಸಮುದಾಯದ ಮುಖಂಡರು ಭಾಗವಹಿಸಿ ತಮ್ಮ ಸಲಹೆ ಸೂಚನೆಗಳನ್ನು ಹಂಚಿಕೊಂಡರು. ಜೊತೆಗೆ ಮೊಹರಂ ಹಬ್ಬದ ಕೋರ್ ಕಮಿಟಿಯನ್ನ ರಚಿಸಬೇಕೆಂದು ಬೇಡಿಕೆ ಇಟ್ಟರು. ಈ ಸಂದರ್ಭದಲ್ಲಿ ನಗರ ಠಾಣೆಯ ಪಿಐ ಸುಧೀರ್ ಕುಮಾರ್ ಬೆಂಕಿ, ಪಿಎಸ್ಐ ಬಸವರಾಜ್, ಮುಖಂಡರಾದ ನದೀಮ್ ಮುಲ್ಲಾ, ಎಚ್ಎನ್ ವಡಿಗೇರ್, ಭೀಮೇಶ್ ಕವಿತಾಳ್, ವೀರೇಶ್ ಯಡಿಯೂರ್ಮಠ್, ಸೈಯದ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Venkatesh Nayak, NKS TV 4 news, Sindhanur.
ಇಲ್ಲಿ ಬಂದಿರತಕ್ಕಂಥ ಎಲ್ಲ ಸಮಾಜದ ಜನರಲ್ಲಿ ಒಂದು ವಿನಂತಿ ಮತ್ತು ಇಲಾಖೆಯಲ್ಲೂ ಕೂಡ ಒಂದು ವಿನಂತಿ. ಪ್ರತಿ ವರ್ಷ ಎಲ್ಲ ಕಡೆ ಕೂಡ ಶಾಂತಿಯಿಂದ ಹಬ್ಬಗಳು ನಡೀತವೆ. ಆದ್ರೆ ಕೆಲವೊಂದು ಭಾಗದಲ್ಲಿ ಮಾತ್ರ ಅಶಾಂತಿ ಸೃಷ್ಟಿಯಾಗ್ತಾವೆ. ಅದಕ್ಕೆ ಕೆಲವೊಂದು ಕಿಡಿಗೇಡಿ ಹುಡುಗರೇ ಇರ್ತಾರೆ ಕಾರಣ ಹೊರತು ಅಲ್ಲಿರ್ತಕ್ಕಂಥ ಸಮಾಜದ ಮುಖಂಡರು ಇರೋದಿಲ್ಲ. ಎಲ್ಲ ಸಮಾಜದ ಮುಖಂಡರು ಶಾಂತಿಯನ್ನೇ ಬಯಸ್ತಾರೆ. ಆದ್ರೆ ಕೆಲವೊಂದು ಕಿಡಿಗೇಡಿ ಇರ್ತಾರೆ, ಅದು ತಮ್ಮ ಗಮನಕ್ಕೂ ಇರುತ್ತಾ. ನಾನು ಒಂದು ಮನವಿ ಮಾಡ್ತೀನಿ, ಇಲಾಖೆಯಲ್ಲಿ ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಅಂತ ತಾವು ಏನು ಮಸೀದಿಗಳನ್ನ ಗುರುತಿಸ್ತೀರಿ, ಇಲಾಖೆಯಿಂದ CC camera ಅಳವಡಿಸೋ ಕೆಲಸ ಆದ್ರೂ ಮಾಡ್ರಿ ಒಂದು, ಇಲ್ಲ ಆ ಸಮಿತಿಯವರಿಗೆ ಆದ್ರೆ ಜವಾಬ್ದಾರಿನ ಕೊಟ್ಟು ಈ ಸಲ ಆದ್ರೂ ಯಾವುದೇ ಅಹಿತಕರ ಘಟನೆ ನಡಿಲಾರ್ದಂಗೆ ಕ್ರಮವನ್ನ ಕೈಗೊಳ್ಳಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ತೀನಿ. ನಮಸ್ಕಾರ.
ಸಣ್ಣ ಪುಟ್ಟ ಇದಕ್ಕೇನೋ ತೊಂದರೆಗಳು ಮಾಡ್ತಂತ ಅವರು ಒಂದು ಶಾಂತಿನ ಕೆಡಿಸ್ಲಿಕ್ಕೆ ಕೆಲವೊಂದು ಟೈಮ್ ಪ್ರಯತ್ನ ಮಾಡ್ತಾರೆ. ಅದನ್ನು ತಾವೆಲ್ಲರೂ ಕೂಡಿ ಅವ್ರಿಗೆಲ್ಲ ತಮ್ಮ ತಮ್ಮ ಏರಿಯಾದಲ್ಲಿ ಹೇಳಿ, ಅವ್ರಿಗೆ ತಿಳುವಳಿಕೆ ಹೇಳಿ, ಅವ್ರಿಗೆ ಸ್ವಲ್ಪ ಬುದ್ಧಿವಾದ ಹೇಳ್ಬೇಕಾಗಂಥ ಒಂದು ಅವಶ್ಯಕತೆ ಇದೆ. ಅಕಸ್ಮಾತ್ ಅವ್ರು ಏನಾದರೂ ಕಾನೂನು ಬಿಟ್ಟು ತಮ್ಮ ಕಾನೂನ ತಮ್ಮ ಕೈಯಲ್ಲಿ ತಗೊಂಡು ತಾವೇನಾದರೂ ಮಾಡೋದಾದರೆ, ಮುಂದುವರೆದ್ರೆ ಅದಕ್ಕಂತೂ ನಾವು ಸ್ಟ್ರಿಕ್ಟ್ ಆ್ಯಕ್ಷನ್ ಅಂತ ತಗೊಂಡೇ ತಗೊಳ್ತೀವಿ. ಅದಕ್ಕೆ ಯಾವತ್ತೂ ನಾವು ಹಿಂದೆ ಮುಂದೆ ನೋಡೋಂಗಿಲ್ಲ. ಯಾಕಂದ್ರೆ ನಮ್ಗೆ ಬೇಕಾಗಿರೋದೇ ಶಾಂತಿ, ನಾವು ಇಲಾಖೆ ಇರೋದು ಶಾಂತಿ ಕಾಪಾಡೋಕ್ಕೆ. ಅದರಲ್ಲಿ ಯಾವುದೇ ಹಿಂದೆ ಮುಂದೆ ಯಾವುದೇ ಧರ್ಮ ಇರಲಿ, ಜಾತಿ ಇರಲಿ, ಜನಾಂಗ ಇರಲಿ, ಎಲ್ಲರೂ ಕೂಡಿ ಒಂದಾಗಿ ಒಂದಾಗಿ ಬಾಳೋಣ ಅಂತ ಈ ಸಂದರ್ಭದಲ್ಲಿ ತಮ್ಗೆಲ್ಲರಿಗೂ ನಾನು ಹೇಳ್ತಾ, ಈಗ ಕೆಲವೊಂದು ಈಗ ಆಯೋಜಕರಿಗೆ ನಾವು ಹೆಂಗೆ ಗಣೇಶ ಹಬ್ಬದಲ್ಲಿ ಹೆಂಗೆ ಎಲ್ಲ ಆಯೋಜಕರು ಅವಾಗ ಏನಾಗ್ತದೆ, ನಮ್ಮ ಫೋರ್ಸ್ ಎಲ್ಲ ಒಂದು ಕಡೆ ಇರ್ತದೆ. ಇಲ್ಲೇನಾಗ್ತದೆ, ಪ್ರತಿಯೊಂದು ಎಸ್ಪೆಷಲಿ ನಮ್ಮ ಈ ಏರಿಯಾಗಳೇನಿದಾವೆಲ್ಲ ಇವೆಲ್ಲ ಬ್ಯಾಕ್ವರ್ಡ್ ಏರಿಯಾಗಳು. ನಾವು ಆ ಕಡೆ ಹೋದಂಗೆಲ್ಲ ಕಡಿಮೆ, ಆ ಕಡೆ ಎಲ್ಲ ಮೊಹರಂ ಹಬ್ಬ ಇರಲ್ಲ, ನಮ್ಮಲ್ಲೇನು ಜಾಸ್ತಿ. ನಾನು ಕೂಡ ಕೊಪ್ಪಳ ಜಿಲ್ಲೆಯಿಂದ ಬಂದವನಾಗಿದ್ರೆ ಚಿಕ್ಕವನಿದ್ದಾಗ ನಾನು ಅಲೆ ಆಡಕ್ಕೆ ಹೋಗ್ತಾಯಿದ್ದೆ. ಕೈಯಲ್ಲೆಲ್ಲ ಇದನ್ನ ಲಾಡಿ ಕಟ್ಕೊಂಡು ಆಮೇಲೆ ಅದನ್ನ ಚಂಗೆ ಮಾಡ್ಕೊಂಡು ಅದೇನೋ ಮಾಡ್ತಾರೆ, ಅದೆಲ್ಲ ಮಾಡ್ತಾಯಿದ್ವಿ. ಇದೇನು ಹಬ್ಬ ಅಂತಂದರೆ ಈ ಹಬ್ಬ ಎಸ್ಪೆಷಲಿ ಈ ಮೊಹರಂ ಹಬ್ಬ ಇದೆಯಲ್ಲ, ಹಿಂದೂ ಮುಸ್ಲಿಂ ಎಲ್ಲರೂ ಕಂಬೈಂಡಾಗಿ ಆಚರಿಸುವಂಥ ಹಬ್ಬ ಇದು. ಹೆಚ್ಚಾಗಿ ಮುಸ್ಲಿಮ್ಗಿಂತ ಇದರಲ್ಲಿ ಹಿಂದೂಗಳೇ ಜಾಸ್ತಿ ಆಚರಿಸ್ತಾ ಇದ್ದಾರೆ. ಇದು ಒಂದೇ ಇದಕ್ಕೆ ಸೀಮಿತ ಆಗಬಾರ್ದು ಇದು. ಆ ಥರ ನಾವು ಆ ಭಾವನೆ ಬೀರುವಂತೆ ನಾವೆಲ್ಲರೂ ಕೂಡ, ತಾವೆಲ್ಲರೂ ಕೂಡ ತಮ್ಮ ಯುವಕರಲ್ಲಿ, ಮಕ್ಕಳಲ್ಲಿ ಎಲ್ಲ ಹೇಳಿ ಈ ಒಂದು ಮೊಹರಂ ಹಬ್ಬವನ್ನು ಶಾಂತಿಯಿಂದ ನಡೆಯುವಂತೆ ಮಾಡ್ತಿರಂತ ಈ ಸಂದರ್ಭದಲ್ಲಿ ಹೇಳ್ತಾ.